ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನ
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್ ಫ್ರೆಂಡ್ಸ್, ಅಜ್ಜಿ ಹೇಳಿದ ಕತೆ ಕಾರ್ಯಕ್ರಮಕ್ಕೆ ಸ್ವಾಗತ.
ತಾನಾನಾನಾನಾನಾನ.
ಸಾಹಸಿ ಅನ್ನೋ ಪಟ್ಟ ಎಲ್ಲರಿಗೂ ಸುಲಭವಾಗಿ ಸಿಗುವಂಥದ್ದಲ್ಲ. ಅದಕ್ಕೆ ಅತಿ ಮುಖ್ಯವಾಗಿ ಧೈರ್ಯ ಅನ್ನೋದು ನಮ್ಮೊಳಗೆ ಬೇಕು. ಇವತ್ತು ನಮ್ಮ ಅಜ್ಜಿ ಹೇಳೋ ಕಥೆಯಲ್ಲಿ ಒಬ್ಬ ಸಾಹಸಿ ಇದ್ದಾನಂತೆ. ನಮ್ಮ ಅಜ್ಜಿ ಆತನನ್ನ ಸಾಹಸಿ ಅಂತಿದ್ದಾಳೆ ಅಂದ್ರೆ ಕತೆ ಇಂಟ್ರೆಸ್ಟಿಂಗ್ ಹಾಗೆ ಇರುತ್ತೆ. ಬನ್ನಿ ಕೇಳೋಣ.
ಮಕ್ಕಳ ಎಲ್ಲ ಬನ್ನಿ, ಕತೆ ಕೇಳೋ ಟೈಮ್ ಆಯ್ತು. ಇವತ್ತಿನ ಕಥೆಯಲ್ಲಿ ಮುದುಕ ಮತ್ತು ಮುದುಕಿಯ ಸಾಹಸಿ ಮಗನೊಬ್ಬನ ಬಗ್ಗೆ ಹೇಳ್ತೀನಿ ಬನ್ನಿ. ಒಂದಾನೊಂದು ಕಾಲದಲ್ಲಿ ಒಂದು ಊರಿತ್ತು. ಆ ಊರಲ್ಲಿ ಓರ್ವ ರೈತ ವಾಸವಾಗಿದ್ದ. ಆತನಿಗೆ ಸಾಕಷ್ಟು ಹೊಲ ಗದ್ದೆ ಇತ್ತು. ಆದ್ರೂ ಆ ರೈತನಿಗೆ ಇನ್ನಷ್ಟು ಗದ್ದೆ ತೋಟವನ್ನ ಮಾಡಬೇಕು ಅನ್ನೋ ಹಂಬಲವಿತ್ತು. ಹೀಗಾಗಿ ಆತ ಒಂದು ಜಮೀನನ್ನ ಖರೀದಿ ಮಾಡ್ದ. ಅದು ಆತನ ಮನೆಯಿಂದ ತುಂಬಾ ಹತ್ತಿರದಲ್ಲಿ ಇತ್ತು. ಅಲ್ಲದೆ ಜಮೀನಿನ ಪಕ್ಕದಲ್ಲಿ ಒಂದು ತೊರೆ ಹರಿತಾ ಇದ್ದಿದ್ರಿಂದ ನೀರಿಗೇನೂ ಕಷ್ಟ ಇರಲಿಲ್ಲ. ಆ ಜಮೀನಿನ ಮಾಲೀಕ ಈತನಿಗೆ ಎಲ್ಲ ಕಾಗದ ಪತ್ರಗಳನ್ನ ಕೊಟ್ಟ. ಹಾಗೆ ಈ ರೈತನಿಗೆ ನಮ್ಮ ಜಮೀನಲ್ಲಿ ಇರೋ ಹಲಸಿನ ಮರವನ್ನ ಮಾತ್ರ ಯಾವುದೇ ಕಾರಣಕ್ಕೆ ಕಡಿಯಬೇಡ, ಅದನ್ನು ದೇವರ ಮರ ಅಂತ ಸಾಕಷ್ಟು ವರ್ಷಗಳಿಂದ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ, ಅದನ್ನು ಪೂಜಿಸು ಅಂತ ಹೇಳಿದ. ಸರಿ, ಹಾಗೆ ಮಾಡ್ತೀನಿ ಅಂತ ರೈತ ಹೇಳಿದ. ಹಾಗೆ ತುಂಬಾ ಚೆನ್ನಾಗಿ ಜಮೀನನ್ನ ನೋಡ್ಕೊಂಡ. ಅಲ್ಲಿ ಬಂಗಾರದ ಬೆಳೆ ಬಂತು. ಹೀಗಿರುವಾಗ ಆತನ ಮನೆಗೆ ಪಕ್ಕದ ಹಳ್ಳಿಯ ಒಬ್ಬ ಜಮೀನ್ದಾರ ಬಂದ. ಆತ ಅವನಲ್ಲಿ, ನೀನು ದೊಡ್ಡ ಶ್ರೀಮಂತ ಅನ್ನೋದನ್ನ ತಿಳಿದಿದ್ದೇನೆ, ಜೊತೆಗೆ ತುಂಬಾ ಒಳ್ಳೆಯ ವ್ಯಕ್ತಿ ಕೂಡ ಹೌದು. ಹೀಗಾಗಿ ನನ್ನ ಮಗಳನ್ನ ನಿನಗೆ ಮದುವೆ ಮಾಡಿಕೊಡಲು ಇಚ್ಛಿಸಿದ್ದೇನೆ ಅಂದ. ಮಾರನೇ ದಿನ ರೈತ ಆ ಹುಡುಗಿಯನ್ನ ನೋಡ್ಕೊಂಡ್ ಬಂದು ಒಪ್ಪಿಕೊಂಡ. ಕೆಲ ದಿನಗಳಲ್ಲೇ ಅವಳನ್ನ ಮದುವೆಯಾದ. ಹೀಗೆ ಸಾಕಷ್ಟು ದಿನಗಳು ಕಳೀತು. ಆತನಿಗೆ ತನ್ನ ಜಮೀನಿನ ಮಧ್ಯದಲ್ಲಿ ಇರೋ ಹಲಸಿನ ಮರವನ್ನು ಕಡಿಯುವ ಆಲೋಚನೆಗೆ ಬಂದ. ಅದನ್ನ ಕಡಿದ್ರೆ ಇನ್ನಷ್ಟು ಬೆಳೆ ಬೆಳಿಬಹುದು ಅಂತ ಯೋಚಿಸ್ದ. ಹೀಗಾಗಿ ಆತ ಕೊಡಲಿ ತಗೊಂಡು ಹಲಸಿನ ಮರದತ್ತ ಬಂದ. ಅಲ್ಲಿ ಒಂದು ಹದ್ದು ಕೂತಿತ್ತು. ರೈತನನ್ನ ಕಂಡು, ರೈತನೇ, ಇದು ಅನೇಕ ಪಕ್ಷಿಗಳಿಗೆ ಮನೆ ಥರ ಆಗಿದೆ. ನೀನು ಹೊಲದಲ್ಲಿ ದುಡಿದು ಆಯಾಸಗೊಂಡು ಬಂದಾಗ ನಿನಗೆ ನೆರಳನ್ನ ನೀಡುತ್ತೆ, ಆದ್ರಿಂದ ಇದನ್ನ ಕಡಿಬೇಡ ಅಂತ ಹೇಳ್ತು. ನಾನು ದುಡ್ಡು ಕೊಟ್ಟು ತಗೊಂಡಿರೋದು ಪಕ್ಷಿಗಳು ಬದುಕ್ಲಿ ಅಂತ ಅಲ್ಲ. ಈ ಮರವನ್ನ ಕಡಿದು ಜಾಗ ಖುಲ್ಲಾ ಮಾಡಿದ್ರೆ ನನಗೆ ಇನ್ನಷ್ಟು ಬೆಳೆಗಳನ್ನ ಬೆಳೆಯೋದಕ್ಕೆ ಸಾಧ್ಯವಿದೆ. ಹೀಗಾಗಿ ನಾನು ನಿನ್ ಮಾತನ್ನ ಕೇಳೋದಿಲ್ಲ ಅಂತ ಮರವನ್ನ ಕಡಿಯೋಕೆ ಶುರು ಮಾಡ್ದ.
ಆಗ ಹದ್ದು, ರೈತನೇ, ಇದು ದೇವರು ನೆಲೆಸಿರೋ ಮರ ಅಂತಾನೆ ಕರೀತಾರೆ, ಇದಕ್ಕೆ ಪೂಜೆ ಮಾಡ್ತಾರೆ, ನೀನಿದನ್ನ ಕಡಿದ್ರೆ ನಿನಗೆ ಸಮಸ್ಯೆ ತಪ್ಪಿದ್ದಲ್ಲ ಅಂತ ಅಲ್ಲಿಂದ ಹಾರಿ ಹೋಯ್ತು. ಆದ್ರೆ ಆ ರೈತ ಹದ್ದಿನ ಮಾತನ್ನ ಕೇಳೋ ಸ್ಥಿತಿಯಲ್ಲಿ ಇರ್ಲಿಲ್ಲ ಮಕ್ಕಳ. ತನ್ನ ಪಾಡಿಗೆ ತಾನು ಮರವನ್ನ ಕಡಿಯತೊಡಗಿದ. ಸ್ವಲ್ಪ ಹೊತ್ತಿನಲ್ಲೇ ದೊಪ್ಪೆಂದು ಆ ಮರ ನೆಲಕ್ಕೆ ಬಿತ್ತು ಮಕ್ಕಳ. ಹಾಗೆ ಸಾಕಷ್ಟು ವರ್ಷಗಳು ಕಳೀತು. ಮರ ಕಡಿದ ಶಾಪವೋ ಏನೋ ಎಂಬಂತೆ ಆ ರೈತ ದಂಪತಿಗಳಿಗೆ ಮಕ್ಕಳೇ ಆಗ್ಲಿಲ್ಲ. ಇದೇ ಚಿಂತೆ ಅವರನ್ನ ಕಾಡತೊಡಗಿತು. ಹೀಗಾಗಿ ಆತ ಜ್ಯೋತಿಷಿಗಳ ಬಳಿ ಹೋದ. ಅವರಲ್ಲಿ ಸಮಸ್ಯೆ ಏನಾಗಿದೆ ಅಂತ ಕೇಳಿದಾಗ ಅವರು, ನೀನು ಮರ ಕಡಿದಿದ್ದು ನಿನಗೆ ಸಂತಾನವಿಲ್ಲದಕ್ಕೆ ಕಾರಣವಾಗಿದೆ, ನೀನು ಅದೇ ಜಾಗದಲ್ಲಿ ಇನ್ನೊಂದು ಹಲಸಿನ ಸಸಿಯನ್ನ ನೆಟ್ಟು ಬೆಳೆಸು ಅಂತ ಸಲಹೆ ಕೊಟ್ರು. ಮನೆಗೆ ಬಂದ ರೈತ ಒಂದು ಹಲಸಿನ ಸಸಿಯನ್ನ ತನ್ನ ಜಮೀನಿನಲ್ಲಿ ನೆಟ್ಟಿದ. ಅದಕ್ಕೆ ನೀರು ಗೊಬ್ಬರ ಹಾಕಿ ಚೆನ್ನಾಗಿ ನೋಡ್ಕೊಂಡ. ಸಸಿಯು ಚೆನ್ನಾಗಿ ಬೆಳೆಯಿತು ಮಕ್ಕಳ. ಹತ್ತು ವರ್ಷಗಳು ಕಳೆದ್ವು. ರೈತ ದಂಪತಿಗಳು ಮುದುಕ ಮುದುಕಿಯಾದ್ರು. ಆದ್ರೂ ಅವರಿಗೆ ಮಕ್ಕಳು ಆಗ್ಲೇ ಇಲ್ಲ. ಹೀಗೆ ಬೆಳೆದು ಮರವಾದ ಹಲಸು ಒಂದು ಹಣ್ಣನ್ನ ಬಿಟ್ಟಿತ್ತು. ಅದು ಅಂತಿಂತ ಕಾಯಿ ಅಲ್ಲ ಮಕ್ಕಳ, ತುಂಬಾ ದೊಡ್ಡ ಗಾತ್ರದಲ್ಲಿ ಇತ್ತು. ಅದನ್ನ ಇಬ್ಬರು ಆಳುಗಳ ಸಹಾಯದಿಂದ ರೈತ ಮನೆಗೆ ತಂದ. ಆ ಹಣ್ಣನ್ನು ತಿನ್ನೋ ಆಸೆ ಇಬ್ಬರಿಗೂ ಆಯ್ತು. ಹೀಗಾಗಿ ಒಂದು ಚಾಕು ತಗೊಂಡು ಹಣ್ಣನ್ನ ಕತ್ತರಿಸಿದ್ರು. ಏನ್ ಆಶ್ಚರ್ಯ ಮಕ್ಕಳ, ಅದರ ಒಳಗಿಂದ ಒಬ್ಬ ಹುಡುಗ ಬಂದ. ಆ ಹುಡುಗ ವನದೇವತೆಯ ಪ್ರಸಾದ ಅಂತಾನೆ ರೈತ ಮತ್ತು ಅವನ ಹೆಂಡತಿ ನಂಬಿದ್ರು. ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಆತ ಬೆಳೆದು ದೊಡ್ಡವನಾದ. ಒಂದು ದಿನ ಅಪ್ಪ ಅಮ್ಮನಲ್ಲಿ, ನಾನೀಗ ಬೆಳೆದು ದೊಡ್ಡವನಾಗಿದ್ದೀನಿ, ಇನ್ಮುಂದೆ ನಿಮ್ಮನ್ನ ನೋಡಿಕೊಳ್ಳೋದು ನನ್ನ ಜವಾಬ್ದಾರಿ, ಹೀಗಾಗಿ ನಾನು ಹಣ ಮಾಡ್ಕೊಂಡು ಬರ್ತೀನಿ ಅಂದ. ಆಗ ಆತನ ಬಳಿ ಅವನ ಅಮ್ಮ, ಎಲ್ಲಿ ಕೆಲಸ ಮಾಡ್ತೀಯಾ ಮಗು, ನಮ್ಮದೇ ಹೊಲ ತೋಟ ಸಾಕಷ್ಟಿದೆ, ಇಲ್ಲೇ ನೋಡಿಕೊಂಡು ಇರಬಹುದಲ್ಲ ಅಂತ ಹೇಳಿದ್ಲು. ಆದ್ರೆ ಮಗ ಮಾತ್ರ, ಅಮ್ಮ ನನಗೆ ಸಾಕಷ್ಟು ಚಿನ್ನಾಭರಣಗಳು ಇರೋ ಜಾಗ ಗೊತ್ತು, ಅಲ್ಲಿ ಹೋದ್ರೆ ನಾವು ಶ್ರೀಮಂತರಾಗ್ತೀವಿ ಅಂದ. ಮನಸ್ಸಿಲ್ಲದ ಮನಸ್ಸಿಂದ ಅಪ್ಪ ಅಮ್ಮ ಅವನನ್ನ ಕಳಿಸ್ಕೊಟ್ರು. ಹೋಗುವಾಗ ಆತನಿಗೆ ತಿನ್ನೋಕೆ ಅಂತ ನಾಲ್ಕು ಮುದ್ದೆಗಳನ್ನ ಕಟ್ಟಿಕೊಟ್ಲು. ಆತ ಕಾಡಿನ ದಾರಿಯಲ್ಲಿ ಮುಂದೆ ಸಾಗ್ದ. ಆತನಿಗೆ ಒಂದು ಹದ್ದು ಸಿಕ್ತು. ಅಯ್ಯ, ನನಗೆ ತುಂಬಾ ಹೊಟ್ಟೆ ಹಸೀತಿದೆ, ಏನಾದ್ರೂ ತಿನ್ನೋಕೆ ಇದ್ರೆ ಕೊಡು ಅಂತ ಕೇಳ್ತು. ಹುಡುಗ ತನ್ನಲ್ಲಿದ್ದ ನಾಲ್ಕು ಮುದ್ದೆಗಳಲ್ಲಿ ಒಂದನ್ನು ಕೊಟ್ಟ. ಅದನ್ನ ತಿಂದ ಹದ್ದು ಈತನ ಜೊತೆಗೆ ಬರೋದಕ್ಕೆ ಶುರು ಮಾಡಿತು. ಇನ್ನೂ ಸ್ವಲ್ಪ ಮುಂದೆ ಹೋದಾಗ ಒಂದು ನಾಯಿ ಸಿಕ್ತು. ಅಯ್ಯ, ನನಗೆ ತುಂಬಾ ಹೊಟ್ಟೆ ಹಸೀತಿದೆ, ಏನಾದ್ರೂ ತಿನ್ನೋಕಿದ್ರೆ ಕೊಡು ಅಂತ ಕೇಳ್ತು. ಆ ನಾಯಿಗೂ ಆತ ಒಂದು ಮುದ್ದೆಯನ್ನ ಕೊಟ್ಟ. ಆ ನಾಯಿಯೂ ಆತನನ್ನ ಹಿಂಬಾಲಿಸ್ತು.
ಈ ಹುಡುಗ ಒಂದು ಹಾಳು ಬಿದ್ದ ಬಂಗಲೆಯತ್ತ ಹೊರಟ. ಅದು ದೊಡ್ಡ ದರೋಡೆಕೋರರ ಬಂಗಲೆಯಾಗಿತ್ತು ಮಕ್ಕಳ. ಅಲ್ಲಿ ಅವರು ದೋಚಿದ್ದ ಸಾಕಷ್ಟು ಚಿನ್ನಾಭರಣಗಳನ್ನ ಬಚ್ಚಿಡಲಾಗಿತ್ತು. ಈತ ಒಳಗೆ ಹೋಗ್ತಾ ಇದ್ದ ಹಾಗೆ ಅಲ್ಲಿದ್ದ ದಾಂಡಿಗರು ಇವನ ಬಳಿ ಬಂದ್ರು. ಯಾರು ನೀನು, ಇಲ್ಲಿಗೆ ಯಾಕೆ ಬಂದೆ ಅಂತ ಆತನನ್ನ ಗದರಿಸಿ ಕೇಳಿದ್ರು ಮಕ್ಕಳ. ಆಗ ಆ ಹುಡುಗ, ನೀವು ದೋಚಿ ತಂದಿದ್ದನ್ನೆಲ್ಲ ನನಗೆ ಒಳ್ಳೆ ಮಾತಿನಿಂದ ಕೊಡಿ, ಇಲ್ಲ ಅಂದ್ರೆ ನಿಮ್ಗೆಲ್ಲ ಬೆಂಡೆತ್ತಿ ತಗೊಂಡು ಹೋಗ್ಬೇಕಾಗುತ್ತೆ ಅಂತ ಅಂದ. ಅದನ್ನ ಕೇಳಿದ ದರೋಡೆಕೋರರಿಗೆ ಕೋಪ ಬಂತು. ಅವನ ಮೇಲೆ ಹಲ್ಲೆಗೆ ಮುಂದಾದ್ರು. ಆದ್ರೆ ಅವರ ಮೇಲೆ ಈತ ಸರಿಯಾಗಿ ಪ್ರಹಾರ ಮಾಡಿದ. ಅಷ್ಟೇ ಅಲ್ಲ ಮಕ್ಕಳ, ಅವನ ಜೊತೆಗೆ ಬಂದಿದ್ದ ಹದ್ದು ಮತ್ತು ನಾಯಿ ಕೂಡ ಅವರ ಮೇಲೆ ದಾಳಿ ಮಾಡೋಕೆ ಶುರು ಮಾಡಿದ್ವು. ಇದ್ರಿಂದ ಅವ್ರಿಗೆ ಏನ್ ಮಾಡೋದು ಅಂತ ಗೊತ್ತಾಗದೆ ಅಲ್ಲಿಂದ ಓಡಿ ಹೋದ್ರು. ಇತ್ತ ಹುಡುಗ ಅಲ್ಲಿದ್ದ ಸಂಪತ್ತನ್ನ ಚೀಲದಲ್ಲಿ ಕಟ್ಕೊಂಡು ಮನೆಗೆ ಬಂದ. ಹದ್ದು ನಾಯಿಯ ಜೊತೆಗೆ ಸಾಕಷ್ಟು ವರ್ಷಗಳ ಕಾಲ ಸುಖವಾಗಿದ್ದ ಮಕ್ಕಳ. ಕಾದಾಡೋಕೆ ನಿಂತ್ರೆ ಎದುರಾಳಿಯನ್ನ ನೋಡಿ ಹಿಂದೆ ಸರಿಬಾರ್ದು. ಧೈರ್ಯ ಎಲ್ಲ ಆಯುಧಗಳಿಗಿಂತ ತುಂಬಾ ಶಕ್ತಿಶಾಲಿಯಾಗಿದೆ. ಅದನ್ನ ಸದಾಕಾಲ ನಮ್ಮಲ್ಲೇ ಇಟ್ಟುಕೊಳ್ಳೋಣ ಅಲ್ವಾ?
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.